ಅನುಬಂಧನ. ನಮಗೆ ಉಪಕಾರ ಅನ್ನುವ ಮಾತನ್ನ ಉಲ್ಲೇಖ ಕಾರ್ಯಕ್ರಮವನ್ನ.
ಕೂಡ ನೋಡಿದ್ದೀನಿ. ಇಡೀ ರಾಜ್ಯದಲ್ಲಿ ಎಲ್ಲೇ ಹೋದ್ರೇನು ಬಂಗಾರಪ್ಪಾಜಿ ಅಭಿಮಾನಿಗಳು ಅವರ ಒಂದು ಅನುಭವಗಳನ್ನ ನಾನು ಕೇಳ್ಕೊಂಡು ಬರ್ತಾರೆ. ನಮ್ಮ ತಂದೆಯವ್ರ ಬಗ್ಗೆ ಒಂದೇ ಒಂದು ಮಾತನ್ನು ಹೇಳಿ ನನ್ನ ಇಲಾಖೆ ಬಗ್ಗೆ ನಾನು ಸಂಕ್ಷಿಪ್ತ ಬಹಳ ಎಳೆದು ಭಾಷಣ ಮಾಡೋದಕ್ಕೆ ಹೋಗೋದಿಲ್ಲ, ಆದರೆ ಕೆಲವು ವಿಚಾರಗಳನ್ನ ನಾನು ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ನಮ್ಮ ತಂದೆ ಬಂಗಾರಪ್ಪಾಜಿಯವರು ಇವತ್ತು ಕೂಡ ಜನರು ನೆನಪು ಮಾಡ್ಕೊಳ್ತಾರೆ. ಆಶ್ರಯ, ಆರಾಧನಾ, ಸಾಕಷ್ಟು ಏನೋ ಬಗರ್ಹುಕುಂ ಬಗ್ಗೆ ಮಾತಾಡಿದ್ರು, ನೀವು ನೀವು ಮಾತಾಡಿದ್ರು. ಯಾಕಂದ್ರೆ ಭೂದಾನ ಮಾಡಿರ್ತಕ್ಕಂಥ ಮಹಾನ್ ವ್ಯಕ್ತಿ ನಮ್ಮ ರಾಜ್ಯದಲ್ಲಿ ಮೊದಲವ್ರು ಯಾರು ಅಂತ ಹೇಳಿದ್ರೆ ಸನ್ಮಾನ್ಯ ದೇವರಾಜ ಅರಸು ಅವರು. ಬಡವರು ಕೂಡ ಅವ್ರ ದುಡಿತಕ್ಕಂಥ ಕೈಗೆ ಭೂ ಹಕ್ಕನ್ನು ಕೊಡಬೇಕು ಅಂತ ಹೇಳಿ ಅದನ್ನು ಮುಂಬರುವ ಭಾಗದಲ್ಲಿ ಭಾಗದಲ್ಲಿ ನಮ್ಮ ತಂದೆ ಬಗರುಕುಂ ಅಂತ ಹೇಳಿ ಸ್ಟಾರ್ಟ್ ಮಾಡಿ ಯಾರು ಯಾರು ಉಳುಮೆಯನ್ನ ಮಾಡಿದ್ದಾರೆ ಅವರಿಗೆ ಸುಮಾರು ನಾಲ್ಕು ಎಕರೆ ಮೂವತ್ತ ಎಂಟು ಗುಂಟೆಯನ್ನ ಹಕ್ಕನ್ನು ಕೊಡ್ತಕ್ಕಂಥದ್ದು. ಮೋಸ್ಟ್ಲಿ ಶರತ್ ಅವರೇ ನೀವೇ ಅಧ್ಯಕ್ಷರಾಗ್ತೀರಿ, ನೀವೇ ಕೂಡ ಇವತ್ತು ಕೂಡ ಭೂದಾನ ಮಾಡ್ತಕ್ಕಂಥ ಕಾನೂನು ಮಾಡಿರೋರು ಯಾರು ಅಂದ್ರೆ ಸನ್ಮಾನ್ಯ ಬಂಗಾರಪ್ಪಾಜಿಯವರು. ಅದೇ ರೀತಿ ಶಿಕ್ಷಣದಲ್ಲಿ ಈ ಕಡೆ ಗ್ರಾಮ ಗ್ರಾಮೀಣ ಭಾಗದಲ್ಲಿ ಏನಾಗ್ತದೆ, ಹಳ್ಳಿ ಕಡೆಗೆ ಗಂಡ ಹೆಂಡತಿ ಇಬ್ರು ಕೂಲಿನೇ ಮಾಡೋರು. ಇಲ್ಲಿ ಯಾರು ಏನು ಸ್ವಂತ ಶಕ್ತಿ ಮೇಲೆ ಎಲ್ಲರೂ ನಮ್ಮ ಬಹು ಬಹುಸಂಖ್ಯಾತರು ಎಲ್ಲರೂ ಕೂಡ ಹೋಗಿ ಕೂಲಿ ಮಾಡ್ತಕ್ಕಂಥ ಕುಟುಂಬಗಳಿರ್ತಾ ಇದ್ರು. ಅವ್ರ ಮಕ್ಕಳಾದ್ಮೇಲೆ ಏನ್ ಮಾಡೋರು, ಮಕ್ಳನ್ನ ಮನೇಲಿ ಬಿಡೋಕ್ಕಾಗಲ್ಲ. ಶಾಲೆ ಇರ್ಲಿಲ್ಲ ಅಷ್ಟೊಂದು, ಅವಾಗ ಶಾಲೆಗಳು ಜಾಸ್ತಿ ಇರ್ಲಿಲ್ಲ. ಅದಕ್ಕೆ ಏನ್ ಮಾಡೋರು, ಆ ಮಕ್ಕಳನ್ನ ಕರ್ಕೊಂಡು ಹೊಲಕ್ಕೆ ಹೋಗೋರು. ಹೊಲಕ್ಕೆ ಹೋಗಿ ಏನ್ ಮಾಡೋರು, ಬಹಳ ಚಿಕ್ಕ ಮಗು ಆದ್ರೆ ಒಂದು ಆ ಸೀರೆಯಲ್ಲಿ ಒಂದು ಬುಟ್ಟಿ ಏನು ಒಂದು ಉಯ್ಯಾಲೆ ತರ ಮಾಡಿ ಜೋಕಾಲಿ ತರ ಅದನ್ನ ಹಾಕಿ ಜೋಲಿ ಮಾಡಿ ಅದ್ರೊಳಗೆ ಮಲಗಿಸೋರು. ಅದು ಯಾವಾಗಾರು ಹೊತ್ತಾಗ ಮತ್ ಬರೋರು, ಇವ್ರು ಅಲ್ಲಿ ಕೂಲಿ ಕೆಲಸ ಮಾಡ್ಕೊಂಡವ್ರು. ಸ್ವಲ್ಪ ದೊಡ್ಡ ಮಕ್ಕಳಾದ್ರೆ ಹಾಗೆ ಆಡಾಡೋದು ಬಿಡೋರು, ಇನ್ನೂ ತುಂಬಾ ದೊಡ್ಡ ಮಕ್ಕಳಾದ್ರೆ ಅವ್ರ ಜೊತೆ ಕೆಲಸ ಮಾಡ್ತಕ್ಕಂಥ ಇದು ಸ್ವಾಭಾವಿಕ ಬರ್ತಾ ಪದ್ಧತಿ. ಯಾಕಂದ್ರೆ ನನ್ನ ತಂದೆಯವ್ರು ಹೇಳಿದ್ರು ಇದನ್ನ, ನನಗೆಲ್ಲ ಹೇಳಿದ್ರು. ಅವ್ರು ಇದನ್ನ ಏನಾದ್ರು ಮಾಡಿ ಬದಲಾವಣೆ ಮಾಡಬೇಕು, ಶಿಕ್ಷಣದಿಂದ ವಂಚಿತ ಆಗ್ತಕ್ಕಂಥ ಮಕ್ಕಳನ್ನ ವಾಪಸ್ ಶಾಲೆಗೆ ತರಬೇಕು ಅಂತ ಹೇಳಿ ಬಹಳ ಒಂದು ದೊಡ್ಡ ಯೋಜನೆಯನ್ನ ಮಾಡಿದ್ರು. ಏನಂತ ಹೇಳಿದ್ರೆ, ಅವಾಗ ನನಗನ್ಸುತ್ತೆ ಅವ್ರ ಗುರುಗಳಾಗಿದ್ರು, ಅವಾಗ ಪಾಠ ಹೇಳ್ಕೊಡ್ತಾ ಇದ್ರು. ಅಂದ್ರೆ ಯಾರ್ಯಾರ ಮಕ್ಕಳು ಶಾಲೆಗೆ ಹೋಗ್ತಾರೆ ಅವರಿಗೆ ಸ್ಟೈಫಂಡ್ ಆಗಿ ಒಂದು ರೂಪಾಯಿನ ಕೊಡ್ತಾ ಇದ್ರು, ಒಂದು ರೂಪಾಯಿನ ಒಂದೊಂದು ಮಗುಗೆ. ಅದೇ ಇವಾಗ ನಾವು ಬಿಸಿ ಊಟ ಅಂತ ಕರೆಯೋದು. ಅಕ್ಷಯ ಇಲ್ಲಾಂದ್ರೆ ಅಕ್ಷಯನೋ ಅಕ್ಷಯ ತುಂಗನೋ ಅಕ್ಷರ ತುಂಗನೋ ಏನೋ ಒಂದು ಹೆಸರು ಹೇಳ್ತಾ ಇದ್ದಾರೆ. ಒಂದು ರೂಪಾಯಿ ಕೊಡೋರು ಒಂದೇ ಸತಿಗೆ ಮಕ್ಕಳು ಮಕ್ಕಳು ಶಾಲೆಗೆ ಹೋದ್ರೆ, ಯಾಕಂದ್ರೆ ಚಿಕ್ಕ ಮಕ್ಕಳನ್ನ ಮನೆಗೆ ಬಿಡೋಕ್ಕಾಗೋದಿಲ್ಲಲ್ಲ. ಅದಕ್ಕೆ ಅಂಗನವಾಡಿಯಲ್ಲಿ ಹೆಂಗ್ ಸೃಷ್ಟಿ ಆದವು ಅಂದ್ರೆ, ಮಕ್ಕಳನ್ನ ನೋಡ್ಕೊಳ್ಳೋದಕ್ಕಾಗೋದಿಲ್ಲ, ಇಲ್ಲಿ ಆರ್ಥಿಕವಾಗಿ ಮಕ್ಕಳನ್ನು ನೋಡ್ಕೋಬೇಕು, ಅವ್ರ ಹೊಟ್ಟೆನೂ ಹೊರಿಬೇಕು, ಅವ್ರ ಹೊಟ್ಟೆನೂ ಹೊರ್ಕೋಬೇಕು. ಅದಕ್ಕೆ ಏನ್ ಮಾಡಿದ್ರು, ಅಂಗನವಾಡಿಯಲ್ಲೆಲ್ಲ ಯಾಕೆ ಮಕ್ಕಳು ಹೋಗ್ತಾರೆ ಅಂತ ಹೇಳಿದ್ರೆ, ಒಂದ್ ಕಡೆ ಊಟ ಸಿಗ್ತದೆ, ಅವ್ರಿಗೊಂದು ವಾಸ್ತವ್ಯ ಸಿಗ್ತದೆ, ಗಂಡ ಹೆಂಡತಿ ಹೋಗಿ ಕೆಲಸ ಮಾಡಬೇಕು. ಆದ್ರೆ ಇವತ್ತು ಬದಲಾವಣೆ ಆಗಿದೆ. ಅದು ನಿಜವಾಗ್ಲೂ ನನಗೆ ಸಂತೋಷ. ಏನು ಅಂತ ಹೇಳಿದ್ರೆ, ಆ ಸಂದರ್ಭದಲ್ಲಿ ತಂದೆ ತಾಯಿಗೆ ಮಕ್ಳಿಗೆ ವಿದ್ಯಾಭ್ಯಾಸ ಕೊಡ್ಬೇಕು ಅಂತ ಇರ್ಲಿಲ್ಲ, ಅಷ್ಟೊಂದು ಅಪಿಚ್ಚಿರ್ಲಿಲ್ಲ ಅವರಿಗೆ. ನಮ್ಮ ಜೀವನನೇ ಇಷ್ಟಪ್ಪ, ನಾವು ಕೂಲಿ ಮಾಡ್ಕೊಂಡು ಹೋಗೋದು ಅಂತಕ್ಕಂಥ ಒಂದು ಜೀವನ ಇತ್ತು. ಆದ್ರೆ ಇವತ್ತು ಹಂಗಲ್ಲ. ತಂದೆ ತಾಯಿಯವರು ಇವತ್ತು ಮಕ್ಕಳು ಹುಟ್ಟಕ್ಕಿಂತ ಮುಂಚೆನೆ ಅವರು ಶಬ್ದ ಮಾಡ್ತಾರೆ, ನನ್ನಕ್ಕಿಂತ ಚೆನ್ನಾಗಿ ನಮ್ಮ ಮಕ್ಕಳನ್ನ ನಾವು ನೂರಕ್ಕೆ ನೂರು ಓದಿಸ್ಬೇಕು ಅಂತ.